ಭಾರತದ ಸುಪ್ರಸಿದ್ಧ ಜ್ಯೋತಿಷರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಶ್ರೀ ಈಶ್ವರ್ ಭಟ್. ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ನಷ್ಟ, ಕೋರ್ಟ್ ಕಚೇರಿ, ಶತ್ರುದೋಷ ಹಾಗೂ ಯಾವುದೇ ಸಮಸ್ಯೆಗಳಿರಲಿ 24 ಗಂಟೆಯೊಳಗೆ ನಿಮಗೆ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ಈಶ್ವರ್ ಭಟ್, 9972230030, 9972230030.
ಏನ್ ಗುರು, ಲವ್ ಸ್ಟೋರಿ ಅಂದ್ರೆ ಹಿಂಗೂ ಇರುತ್ತಾ? ನೋಡೋಕೆ ಸಪ್ಪೆಗಿದ್ರೂ ಒಳಗಡೆ ಬೆಂಕಿ ಇರುತ್ತೆ. ನೀವು ಒಂದ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂಥ ಮಜಾ ಕಥೆಗಳು ಬೇಕಂದ್ರೆ BELL ICON ಒತ್ತೋದನ್ನ ಮರಿಬೇಡಿ. ಕಾಲೇಜಿನ ಕ್ಯಾನ್ಟೀನ್ ಗದ್ದಲದಿಂದ ತುಂಬಿತ್ತು. ನಾನು ನನ್ನ ಸ್ನೇಹಿತರ ಜೊತೆ ಕುಳಿತು ಹರಟೆ ಹೊಡೆಯುತ್ತಿದ್ದೆ. ಆಗ ನನ್ನ ಕಣ್ಣು ಒಂದು ಕಡೆ ನೆಟ್ಟಾಯಿತು. ಅವಳು ಹೊಸದಾಗಿ ಕಾಲೇಜಿಗೆ ಬಂದಿದ್ದಾಳೆಂದು ಕೇಳಿದ್ದೆ. ಹೆಸರು ನಯನ. ನೋಡಲು ಸಾಧಾರಣವಾಗಿದ್ದರೂ ಆ ಕಣ್ಣುಗಳಲ್ಲಿ ಏನೋ ಒಂದು ಸೆಳೆತವಿತ್ತು. ಅವಳ ನಡೆಯಲ್ಲಿದ್ದ ಗತ್ತು, ಮಾತುಗಳಲ್ಲಿನ ಗಮ್ಮತ್ತು ಎಲ್ಲವೂ ನನ್ನನ್ನು ಆಕರ್ಷಿಸುತ್ತಿತ್ತು. ನಾನು ಸುಮ್ಮನೆ ಕುಳಿತಲ್ಲಿಂದಲೇ ನೋಡುತ್ತಿದ್ದೆ. ಅವಳು ತನ್ನ ಸ್ನೇಹಿತೆಯರ ಜೊತೆ ಕುಳಿತು ಏನೋ ಮಾತನಾಡುತ್ತಿದ್ದಳು. ಆಗೊಮ್ಮೆ ಈಗೊಮ್ಮೆ ನನ್ನ ಕಡೆ ನೋಡುತ್ತಿದ್ದಳು. ನಾನು ನೋಡಿದ ತಕ್ಷಣ ಕಣ್ಣು ಮುಚ್ಚಿಕೊಳ್ಳುತ್ತಿದ್ದಳು. ನನಗೆ ಕುತೂಹಲ ಹೆಚ್ಚಾಯಿತು. ಏನು ಮಾಡಲಿ ಎಂದು ಯೋಚಿಸುತ್ತಿದ್ದೆ. ನನ್ನ ಸ್ನೇಹಿತರಗೂ ನನ್ನನ್ನು ಕೆಣಕಲು ಶುರು ಮಾಡಿದ. ಏನೋ ಮಚ್ಚ, ಯಾರನ್ನೋ ನೋಡಿದ ಹಾಗಿದ್ದೆಲ್ಲ, LoveAtFirstSight ಆಯ್ತಾ ಎಂದು ಕೇಳಿದ. ನಾನು ನಗುತ್ತಾ, ಏನಿಲ್ಲ ಗುರು, ಸುಮ್ಮನೆ ನೋಡ್ದೆ ಅಷ್ಟೇ ಎಂದೆ. ಆದರೆ ನನ್ನ ಮನಸ್ಸು ಮಾತ್ರ ಅವಳ ಸುತ್ತಲೇ ಗಿರಕಿ ಹೊಡೆಯುತ್ತಿತ್ತು. ನಂತರ ಕ್ಲಾಸ್ ಶುರುವಾಯಿತು. ನಾನು ಕ್ಲಾಸಿಗೆ ಹೋದೆ. ಆಶ್ಚರ್ಯವೆಂದರೆ ಅವಳು ನನ್ನ ಪಕ್ಕದಲ್ಲೇ ಬಂದು ಕುಳಿತಳು. ನನ್ನ ಹೃದಯ ಬಡಿತ ಜೋರಾಯಿತು. ಅವಳು ನನ್ನ ಕಡೆ ತಿರುಗಿ ಮುಗುಳ್ನಕ್ಕಳು. ನಾನು ನಯನ, ಹೊಸದಾಗಿ ಸೇರಿದ್ದು ಎಂದಳು. ನಾನು ತಡಬಡಿಸುತ್ತಾ, ನಾನು ಅರುಣ್ ಎಂದೆ. ಅವಳು ನಿನ್ನ ಬಗ್ಗೆ ಕೇಳಿದ್ದೇನೆ ಎಂದಳು. ನನಗೆ ಆಶ್ಚರ್ಯವಾಯಿತು. ನನ್ನ ಬಗ್ಗೆ ಏನು ಕೇಳಿದ್ದೀಯ ಎಂದು ಕೇಳಿದೆ. ಅವಳು ತುಸು ನಾಚಿಕೊಳ್ಳುತ್ತಾ, ಅದೆಲ್ಲ ಆಮೇಲೆ ಹೇಳ್ತೀನಿ ಎಂದಳು. ಕ್ಲಾಸ್ ಶುರುವಾಯಿತು. ಆದರೆ ನನ್ನ ಗಮನವೆಲ್ಲ ಅವಳ ಮೇಲೆಯೇ ಇತ್ತು. ಅವಳು ಏನೋ ನೋಟ್ಸ್ ಬರೆಯುತ್ತಿದ್ದಳು. ಒಂದು ಕ್ಷಣ ನನ್ನ ಕೈ ಅವಳ ಕೈಗೆ ತಗುಲಿತು. ಒಂದು ರೀತಿಯ ವಿದ್ಯುತ್ ಸಂಚಾರವಾದ ಅನುಭವ ನನಗಾಯಿತು. ಅವಳು ನನ್ನ ಕಡೆ ಕಣ್ಣೆತ್ತಿ ನೋಡಿದಳು. ಆ ನೋಟದಲ್ಲಿ ಸಾವಿರ ಅರ್ಥಗಳಿದ್ದವು. ಕ್ಲಾಸ್ ಮುಗಿದ ಮೇಲೆ ಅವಳು ನನ್ನ ಹತ್ತಿರ ಬಂದಳು. ನಾನು ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಎಂದಳು. ನಾನು ಒಪ್ಪಿಕೊಂಡೆ. ನಾವು ಕಾಲೇಜಿನ ಹಿಂಭಾಗದಲ್ಲಿರುವ ಮರದ ಕೆಳಗೆ ಹೋದೆವು. ಮರದ ಕೆಳಗೆ ನಿಂತು ಅವಳು ಮಾತು ಆರಂಭಿಸಿದಳು. ನಾನು ನಿನ್ನ ಹತ್ತಿರ ಒಂದು ಸಹಾಯ ಕೇಳಬೇಕಿತ್ತು.
ನಾನು ಖಂಡಿತ, ಏನು ಸಹಾಯ ಬೇಕು ಹೇಳು ಎಂದೆ. ಅವಳು ತುಸು ಹಿಂಜರಿಯುತ್ತಾ, ನನಗೆ ಈ ಕಾಲೇಜಿನ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ನೀನು ನನಗೆ ಸ್ವಲ್ಪ ಸಹಾಯ ಮಾಡ್ತೀಯಾ ಎಂದು ಕೇಳಿದಳು. ನಾನು ನಗುತ್ತಾ, ಖಂಡಿತ ಮಾಡ್ತೀನಿ, ಇದರಲ್ಲಿ ಕೇಳಬೇಕೇನು ಇದೆ ಎಂದೆ. ಅವಳು ನಿಟ್ಟುಸಿರು ಬಿಟ್ಟು, thanks Arun, ನೀನು ನಿಜವಾಗಿಯೂ ಒಳ್ಳೆಯವನು ಎಂದಳು. ನಾನು ಅದೆಲ್ಲ ಇರಲಿ, ನಿನಗೆ ಏನೇ ಸಹಾಯ ಬೇಕಿದ್ದರೂ ಕೇಳು, ನಾನು ಯಾವಾಗಲೂ ನಿನಗೋಸ್ಕರ ಇರ್ತೀನಿ ಎಂದೆ. ಅವಳು ನನ್ನ ಕಣ್ಣುಗಳನ್ನು ನೇರವಾಗಿ ನೋಡಿದಳು. ಆ ನೋಟದಲ್ಲಿ ಏನೋ ಒಂದು ಆಕರ್ಷಣೆ ಇತ್ತು. ನಾನು ಅವಳ ಕಣ್ಣುಗಳನ್ನೇ ನೋಡುತ್ತಾ ನಿಂತುಬಿಟ್ಟೆ. ನಂತರ ಅವಳು, ನಾನು ಲೈಬ್ರರಿಗೆ ಹೋಗಬೇಕು, ನೀನು ಬರ್ತೀಯಾ ಎಂದು ಕೇಳಿದಳು. ನಾನು ಖಂಡಿತ ಬರ್ತೀನಿ ಎಂದೆ. ನಾವು ಲೈಬ್ರರಿಗೆ ಹೋದೆವು. ಅವಳು ಪುಸ್ತಕಗಳನ್ನು ಹುಡುಕುತ್ತಿದ್ದಳು. ನಾನು ಅವಳನ್ನೇ ನೋಡುತ್ತಿದ್ದೆ. ಅವಳ ಸೌಂದರ್ಯ ನನ್ನನ್ನು ಮಂತ್ರಮುಗ್ಧನನ್ನಾಗಿಸಿತು. ಒಂದು ಕ್ಷಣ ಅವಳು ಪುಸ್ತಕ ತೆಗೆಯಲು ಕೈ ಎತ್ತಿದಾಗ ಅವಳ ಕೈ ನನಗೆ ತಗುಲಿತು. ಅವಳ ಸ್ಪರ್ಶಕ್ಕೆ ನನ್ನ ದೇಹ ರೋಮಾಂಚನಗೊಂಡಿತು. ಅವಳು ನನ್ನ ಕಡೆ ನೋಡಿ ಮುಗುಳ್ನಕ್ಕಳು. ನಂತರ ನಾವು ಕ್ಯಾಂಟೀನ್ಗೆ ಹೋದೆವು. ಕಾಫಿ ಕುಡಿಯುತ್ತಾ ಮಾತನಾಡುತ್ತಿದ್ದೆವು. ಅವಳು ತನ್ನ ಬಗ್ಗೆ ಹೇಳಿಕೊಳ್ಳುತ್ತಿದ್ದಳು. ಅವಳ ಮಾತು ಕೇಳಲು ನನಗೆ ಬಹಳ ಇಷ್ಟವಾಗುತ್ತಿತ್ತು. ನಾವು ಮಾತನಾಡುತ್ತಿರುವಾಗ ರಘು ಅಲ್ಲಿಗೆ ಬಂದ. ಅವನು ನನ್ನನ್ನು ನೋಡಿ ಕಣ್ಣು ಹೊಡೆದ. ನಯನಾಗೆ ಏನೂ ಅರ್ಥವಾಗಲಿಲ್ಲ. ರಘು, ಏನೋ ಅರುಣ್, ಇವತ್ತು ಫುಲ್ ಬ್ಯುಸಿ ಇದೆಯಾ? ನಮ್ಮನ್ನ ಮರೆತೇ ಬಿಟ್ಟ ಹಾಗಿದ್ದೆಲ್ಲ ಎಂದು ಕೇಳಿದ. ನಾನು ನಗುತ್ತಾ, ಏನಿಲ್ಲ ಗುರು, ಸುಮ್ಮನೆ ಮಾತನಾಡುತ್ತಿದ್ದೆ ಎಂದೆ. ನಯನ ರಘುವನ್ನು ನೋಡಿದಳು. ರಘು ಅವಳಿಗೆ ನಮಸ್ಕಾರ ಮಾಡಿದ. ನಂತರ ರಘು ಅಲ್ಲಿಂದ ಹೋದ. ನಯನ ನನ್ನನ್ನು ಕುತೂಹಲದಿಂದ ನೋಡಿದಳು. ದಿನಗಳು ಉರುಳಿದವು. ನಯನ ಮತ್ತು ನಾನು ಒಳ್ಳೆಯ ಸ್ನೇಹಿತರಾದೆವು. ನಾವು ಪ್ರತಿದಿನ ಕಾಲೇಜಿನಲ್ಲಿ ಒಟ್ಟಿಗೆ ಇರುತ್ತಿದ್ದೆವು. ಅವಳು ನನ್ನ ಜೀವನದ ಒಂದು ಭಾಗವಾಗಿ ಬಿಟ್ಟಿದ್ದಳು. ಆದರೆ ನನ್ನ ಮನಸ್ಸಿನಲ್ಲಿ ಅವಳ ಬಗ್ಗೆ ವಿಶೇಷವಾದ ಭಾವನೆ ಇತ್ತು. ಅದನ್ನು ಹೇಗೆ ಹೇಳಬೇಕೆಂದು ನನಗೆ ತಿಳಿದಿರಲಿಲ್ಲ. ಒಂದು ದಿನ ಅವಳು ನನ್ನ ಹತ್ತಿರ ಬಂದು, ಅರುಣ್, ನನಗೆ ನಿನ್ನ ಜೊತೆ ಒಂದು ಪಿಕ್ನಿಕ್ ಹೋಗಬೇಕೆನಿಸುತ್ತಿದೆ ಎಂದಳು. ನಾನು ಸಂತೋಷದಿಂದ, ಖಂಡಿತ ಹೋಗೋಣ, ಯಾವಾಗ ಹೋಗೋಣ ಹೇಳು ಎಂದೆ. ಅವಳು ನಗುತ್ತಾ, ನಾಳೆ ಹೋಗೋಣವಾ ಎಂದು ಕೇಳಿದಳು. ನಾನು ತಕ್ಷಣ ಒಪ್ಪಿಕೊಂಡೆ. ಮಾರನೇ ದಿನ ನಾವು ಪಿಕ್ನಿಕ್ ಹೋಗಲು ನಿರ್ಧರಿಸಿದೆವು. ನಾನು ರಾತ್ರಿಯಿಡೀ ನಿದ್ದೆ ಮಾಡಲಿಲ್ಲ. ಅವಳ ಜೊತೆ ಪಿಕ್ನಿಕ್ ಹೋಗುವ ಯೋಚನೆಯಲ್ಲೇ ಮುಳುಗಿದ್ದೆ. ಮಾರನೇ ದಿನ ನಾನು ಅವಳಿಗಾಗಿ ಕಾಯುತ್ತಿದ್ದೆ. ಅವಳು ಬಂದ ತಕ್ಷಣ ನನ್ನ ಕಣ್ಣುಗಳು ಅರಳಿದವು. ಅವಳು ಬಹಳ ಸುಂದರವಾಗಿ ಕಾಣುತ್ತಿದ್ದಳು. ನಾವು ಒಂದು ಸುಂದರವಾದ ಜಾಗಕ್ಕೆ ಹೋದೆವು. ಅಲ್ಲಿ ಹಚ್ಚ ಹಸಿರಿನ ಗಿಡಮರಗಳು, ಹರಿಯುವ ತೊರೆ ಎಲ್ಲವೂ ಇತ್ತು. ನಾವು ಅಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಂಡೆವು.
ಅವಳು ಒಂದು ಕಲ್ಲು ಬಂಡೆಯ ಮೇಲೆ ಕುಳಿತಳು. ನಾನು ಅವಳ ಪಕ್ಕದಲ್ಲಿ ಕುಳಿತೆ. ಅವಳು ನನ್ನ ಕಡೆ ತಿರುಗಿ, ಈ ಜಾಗ ಎಷ್ಟು ಸುಂದರವಾಗಿದೆ ಅಲ್ವಾ ಎಂದಳು. ನಾನು ಹೌದು, ನಿನ್ನಷ್ಟೇ ಸುಂದರವಾಗಿದೆ ಎಂದೆ. ಅವಳು ನಾಚಿಕೆಯಿಂದ ಕಣ್ಣು ಮುಚ್ಚಿಕೊಂಡಳು. ನಾನು ಅವಳ ಹತ್ತಿರ ಸರಿದು ಅವಳ ಕೈ ಹಿಡಿದೆ. ಅವಳು ನನ್ನ ಕಡೆ ಆಶ್ಚರ್ಯದಿಂದ ನೋಡಿದಳು. ಅವಳ ಕಣ್ಣುಗಳಲ್ಲಿ ಪ್ರೀತಿ ಮತ್ತು ಕಾತರ ಎದ್ದು ಕಾಣುತ್ತಿತ್ತು. ನಾನು ಅವಳನ್ನು ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡೆ. ಅವಳ ಉಸಿರಾಟದ ಬಿಸಿ ನನಗೆ ತಟ್ಟಿತು. ನಾನು ಅವಳ ಕೈ ಬಿಗಿಯಾಗಿ ಹಿಡಿದುಕೊಂಡೆ. ಅವಳು ಕಣ್ಣಲ್ಲಿ ಸುಖ ತೋರಿಸ್ತಾ ನೋಡಿದ್ಲು. ಅವಳ ತುಟಿಗಳು ನಡುಗುತ್ತಿದ್ದವು. ನಾನು ಅವಳ ಹತ್ತಿರಕ್ಕೆ ಹೋದೆ. ನಮ್ಮ ಮುಖಗಳು ಬಹಳ ಹತ್ತಿರ ಬಂದವು. ಏನೋ ಒಂದು ಸೆಳೆತ ನಮ್ಮಿಬ್ಬರನ್ನೂ ಒಂದಾಗಿಸುತ್ತಿತ್ತು. ಆ ಕ್ಷಣಕ್ಕೆ ಜಗತ್ತನ್ನೇ ಮರೆತುಬಿಟ್ಟೆ. ಅವಳ ಕಣ್ಣುಗಳಲ್ಲಿ ಪ್ರೀತಿಯ ಮಳೆ ಸುರಿಯುತ್ತಿತ್ತು. ಆ ಸುಖ ವರ್ಣಿಸಲು ಸಾಧ್ಯವಿಲ್ಲ. ಇಷ್ಟ ಆಯ್ತಾ ಈ ಕತೆ? ಇನ್ನು ಹೆಚ್ಚಿನ ಕತೆಗಳಿಗಾಗಿ SUBSCRIBE ಮಾಡಿ.